ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ರೆಸಿಪಿ ಮಾಡೀವ್ರಿ. ಅದು ಏನಂದ್ರೆ ಬೆಂಡೆಕಾಯಿ ಫ್ರೈ ಮಾಡೀವ್ರಿ. ಅದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿಲ್ಲೇ. ನೋಡ್ರಿ, ಈ ರೀತಿ ಬೆಂಡೆಕಾಯಿ ಹಿಂದಿಂದ ಎಲ್ಲ ಕಟ್ ಮಾಡಿ ತಕೊಂಡಿವ್ರಿ, ಹಿಂದಿಂದ ಮುಂದಿಂದ ಈ ರೀತಿ. ನೋಡ್ರಿ, ಈಗ ಚಾಕುದ್ಲೆ ಕಟ್ ಮಾಡ್ಕೋಬೇಕ್ರಿ ಎಲ್ಲ ಕಡೆ. ಒಂದು ನಾಲ್ಕು ಥರದಲ್ಲಿ ಇದೇ ರೀತಿ ಒಂದು ಬೆಂಡೆಕಾಯಾಗ ಮಾಡ್ಬೇಕ್ರಿ ನಾವು. ಅಗ್ದಿ ಮಸ್ತ್ ಕುರು ಕುರು ಗರಿ ಗರಿಯಾಗಿ ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ಇದೇ ರೀತಿ ಅಷ್ಟು ಮಾಡಿ ಇಟ್ಕೊಂಡಿವ್ರಿ ನಾವು. ನೋಡ್ರಿ, ಇಲ್ಲೇ ಒಂದು ಬೌಲ್ನ್ಯಾಗ ಹಾಕಾಕತ್ತೀವಿ ನೋಡ್ರಿ ಬೆಂಡೆಕಾಯಿ ಅಷ್ಟು. ನೋಡ್ರಿ, ಈ ರೀತಿ ಎಲ್ಲ ಕಡೆ ಬಾಯಿ ಬಿಟ್ಟವ್ರಿ. ಅಂದ್ರೆ ಕಡ್ಕೊಂಡು ತಿಂದು ಉಪ್ಲೆ ಊಟದ ಜೋಡಿ ಭಾರಿ ಬೆಸ್ಟ್ ಹತ್ತತ್ರಿ. ಇದು ನೋಡ್ರಿ, ಅಕ್ಕಿ ಹಿಟ್ಟು ಐತ್ರಿ 1 ಚಮಚೆ. ಅಕ್ಕಿ ಹಿಟ್ಟು ಆದ ನಂತರ ಕಡಲೆ ಹಿಟ್ಟು ಐತ್ರಿ. ನೀವು ಒಂದ್ಸಲ ಈ ರೀತಿ ಮಾಡ್ಕೊಂಡ್ ತಿಂದು ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಈಗ ನೋಡ್ರಿ, ಇದು ಖಾರದ ಪುಡಿ ಹಾಕಾಕತ್ತೀವ್ರಿ ಇಲ್ಲಿ. ಖಾರದ ಪುಡಿ ಆದ ನಂತರ ಅರ್ಶಿನ ಪುಡಿ ಹಾಕಾಕತ್ತೀವ್ರಿ. ಇದು ಗರಂ ಮಸಾಲ ಐತ್ರಿ. ಇದೊಂದು ಸ್ವಲ್ಪ ಧನಿಯಾ ಪೌಡ್ರ್ ಐತ್ರಿ. ಇವು ಅಜ್ವಾನ ಅದಾವ್ರಿ. ಒಂದು ಸ್ವಲ್ಪ ಈ ರೀತಿ ಕೈಯಾಡಿಸಿ ಹಾಕಿ ಬಿಡುದ್ರಿ. ಅಜ್ವಾನ ಆದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಐತ್ರಿ. ಅಡಿಗೆ ಟೇಸ್ಟ್ ಆಗ್ಬೇಕಾದ್ರೆ ಉಪ್ಪಂತೂ ಬೇಕೇ ಬೇಕ್ರಿ ಕಂಪಲ್ಸರಿ. ನೋಡ್ರಿ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಚಲೋ ತಂಗೆ. ನೋಡ್ರಿ, ಇದು ಸ್ಟೀಲಿನ ಬುಟ್ಟಿಯಾಗ ಇದನ್ನ ಮಾಡಾಕ್ತೀವಿ ನಾವು. ಅದೊಂದು ಸ್ವಲ್ಪ ಪಾತ್ರೆ ಸಾಂದಾತ್ರಿ, ಅದಕ್ಕೆ ಅದನ್ನ ತೆಗ್ದೀವ್ರಿ. ಇವ್ರೇನಪ್ಪ ಅಲ್ಲಿ ಒಂಥರ ತೋರಿಸಿರು, ಇಲ್ಲಿ ಒಂಥರ ತೋರಿಸಿರು ಅನ್ಬೇಡ್ರಿ. ಯಾಕಂದ್ರೆ ಅದು ಕೈಯ ಚಲೋ ಆಡಾಕ ಇದಾಗ್ಲಿಲ್ರಿ, ಅದಕ್ಕೆ ದೊಡ್ಡ ಪಾತ್ರೆ ತೊಗೊಂಡೆವು. ನೋಡ್ರಿ, ಈ ರೀತಿ ಹಿಟ್ಟ ಅವು ಬೆಂಡೆಕಾಯಿಗೆ ಅಂಟ್ಕೋಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಈ ರೀತಿ ಕಲಸ್ಕೋತ ಹೋಗ್ಬೇಕ್ರಿ. ಅಂದ್ರೆ ಚಲೋ ಅನಿಸ್ತೈತ್ರಿ ಇದು. ನೋಡ್ರಿ, ಈಗ ಇಲ್ಲೇ ಚರುಟಿ ರವಾ ಆತರ್ಲೆ ಆದೈತ್ರಿ, ಸಣ್ಣ ರವಾ. ಈ ಕಡೆ ಎಲ್ಲ ಸಣ್ಣ ರವಾ ಆತೀವ್ರಿ ನಮ್ಮ ಕಡೆ. ನೋಡ್ರಿ, ಇದು ಈ ರೀತಿ ರವದಾಗ ಒಂದು ಸ್ವಲ್ಪ ಉಳ್ಳಾಡ್ಸಿ ಅಲ್ಲೇ ಎಣ್ಣೆ ಕಾದೈತಿ ನೋಡ್ರಿ. ಈಗ ಫುಲ್ಲ ಎಣ್ಣೆ ಮಾತ್ರ ಬಿಡ್ಬೇಕಾದ್ರ ಫುಲ್ ಕಾದಿರ್ಬೇಕ್ರಿ ಎಣ್ಣೆ. ಹಿಂದಾಡ್ಸಿ ಕರಿ ಮುಂದೆ ಆದ್ರೆ ಅಗ್ದಿ ಸ್ಲೋ ಇಟ್ಟ ಕರಿವಲ್ರಿ ಕರೆ ಹಾಕು ಮುಂದೆ ಮಾತ್ರ ಎಣ್ಣೆ ಕಡಕ್ ಕಾದಿರ್ಬೇಕ್ರಿ. ಅಂದ್ರ ಅದು ರವಾ ಎಲ್ಲ ಅದಕ್ಕೆ ಅಂಟ್ಕೊಂಡದ್ದು ಎಣ್ಣೆಯಾಗ ಬಿಡುದಿಲ್ರಿ ಅದು. ಮತ್ತು ನಾವು ಎಲ್ಲಾರ ಎಣ್ಣೆ ಉರಿ ಅಗ್ದಿ ಮೀಡಿಯಮ್ ಇಟ್ಟ ಹಾಕಿದ್ವಿ ಅಂದ್ರೆ ರವಾ ಎಲ್ಲ ಬಿಚ್ಚಿ ಬಿಡ್ತೈತ್ರಿ ಅದು ಎಣ್ಣೆಯಾಗ. ನೋಡ್ರಿ, ಈ ರೀತಿ ಸೈಡ ಊಟದ ಜೋಡಿ ಒಂದು ಏನರ ಕಡ್ಕೊಳಕಿದ್ರ ಊಟ ಭಾರಿ ಟೇಸ್ಟ್ ಹತ್ತತ್ರಿ. ಏನರ ಏನರ ಮಾಡ್ಕೊಂಡು ತಿನ್ನೋದ್ರಿ ಈ ರೀತಿ. ನೋಡ್ರಿ, ಫ್ರೈ ಭಾರಿ ಬೆಸ್ಟ್ ಆಗ್ಯಾವ್ರಿ ಇವು, ಕುರು ಕುರು ಗರಿ ಗರಿಯಾಗಿ. ನೋಡ್ರಿ, ಇಲ್ಲೇ ಮತ್ತೊಂದು ಸಲ ಬಿಡಾತದೀವು. ಇದೇ ರೀತಿ ಅಷ್ಟು ಮಾಡ್ಕೊಂಡೀವ್ರಿ ನಾವು. ನೋಡ್ರಿ, ಬಳತಾನ ಒಂದು ಸ್ವಲ್ಪ ಲೇಟ್ ಆದರೂ ಆಗಲಿ ಚಲೋ ತಂಗ ಕರ್ಕೋದ್ರಿ, ಭಾಳ ಟೇಸ್ಟ್ ಅನಿಸ್ತಾವ್ರಿ ಊಟದ ಜೋಡಿ. ನೋಡಿ, ಈಗ ಇಲ್ಲೇ ರೆಡಿ ಆಗ್ಯಾವ್ರಿ, ಪ್ಲೇಟಿಗೆ ಹಾಕಾಕತ್ತೀವಿ ನಾವು. ನೋಡ್ರಿ, ನಾವು ಮಾಡೋ ಅಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ರಿ, ಈಗ ಅಷ್ಟು ಹಾಕಿದ್ವು, ಭಾರಿ ಬೆಸ್ಟ್ ಆಗ್ಯಾವ್ರಿ ಅವು. ಅನ್ನದ ಜೊತೆನೂ ಸಿಹಿ ಹತ್ತಾವ್ರಿ ಮತ್ತು ರೊಟ್ಟಿ ಚಪಾತಿ ಜೋಡಿನೂ ಬೆಸ್ಟ್ ಹತ್ತಾವು. ನೀವು ಒಂದ್ಸಲ ಟ್ರೈ ಮಾಡ್ರಿ ಮತ್ತು ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದು ಅದನ್ನು ತಿಳಿಸ್ರಿ. ನಾವು ಹಂಗೆ ಮಾಡ್ಕೊಂಡು ತಿಂದು ಹೆಂಗಾಗೈತೆ ಅನ್ನೋದು ನಾವು ನಿಮ್ಮ ಕಮೆಂಟ್ನ್ಯಾಗ ತಿಳಿಸ್ತೀವ್ರಿ. ನೋಡ್ರಿ, ಈಗ ಈಗಾಗಲೇ Ammana aduge ಚಾನಲ್ಗೆ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.